ನಮ್ಮ ಸವಾಲಿನ ಉತ್ತರ ಕೇಳ ಮಹಂತೇಶ. ನಮ್ಮ ಸವಾಲಿನ ಉತ್ತರ ಮೃತ್ಯುವಿನ ಮಗನ ಹೆಸರು ಏನಂದ್ರ ಕಪೋತ ಅಂತೈತಿ. ಸುನಿಲ, ಕಪೋತ. ಎರಡ್ ಆಡ ಒಂದು ಕುರಿ ಚಲೋ ಬಾಳೆ ಮಾಡಕತ್ತ ಹೇಳ ಹುಡುಗ. ಯಾರನ್ನವ್ರು ಬಂದ್ ಬಂದ ಹೇಳಕತ್ತಾರ, ಅವನ್ನೆಲ್ಲ ಹೇಳಿಬಿಡ್ರಿ ಅಂತೇಳಿ ಇಷ್ಟೋ ಮಟ್ಟ ಹೇಳಿಲ್ಲ, ಈಗ ಹೇಳಿಬಿಡು. ಕ್ಯಾಬೆ ಮಾಮ ಶರೀಫ ಗೆಳೆಯರ ಬಳಗ 51 ಕೊಟ್ಟಾರವರಿಗೆ ಚಿರಋಣಿ ಆದೇನ. ಸುತ್ತ ಹಳ್ಳಿಯ ಸರ್ದಾರ ನಮ್ಮ ಶರೀಫ್ ಸಾಹೇಬ ನದಪ, ಶರೀಫ್ ಸಾಹೇಬ ನದಾಪ ಸಾಕಿನ ಕಲಕೇರಿ ಇವರು 101 ಕೊಟ್ಟಾರವರಿಗೆ ಮಾಡ್ತೇನ್ರಿ ನಮ್ಮ ಶರಣು. ನಮ್ಮ ಪ್ರಜ್ವಲ ಪ್ರವರ ಟ್ರ್ಯಾಕ್ಟರ ನಮ್ಮ ಪ್ರಮೋದ್ ಗಾಣಿಗೇರ ಮ್ಯಾಸಿ ಗಾಡಿ ಡ್ರೈವರ ನಮ್ಮ ಧನುಷ್ಯ ಅಶೋಕ್ ಲೈಲ್ಯಾಂಡ್ ಮಾಲಕರ ಸಾಕಿನ ನಮ್ಮ ತುಪ್ಪದ ಕುರಹಟ್ಟಿ ಮೂರನೇ ಬಾರಿ 201 ಕೊಟ್ಟಾರವರಿಗೆ ಚಿರಋಣಿ ಆದೇನ. ಸುಮ್ಮನೆ ಅವ್ರಿಗೆ ಹಿಮ್ಯಾಳ ಕಷ್ಟ ಬೀಳ್ಬೇಕನ್ನ ಪೆಟ್ಟಿಗೆ ಮ್ಯಾಗ ಹಾಕ್ಬೇಡ್ರಿ. ಶ್ರೀ ಚಂದ್ರಪ್ಪ ಈಟಿ ಮಾದರಿ ರೈತರು ಇವರು ಕೂಡ 201 ಕೊಟ್ಟಾರವರಿಗೆ ಮಾಡ್ತೀನಿ ನಮ್ಮ ಶರಣು. ಏಕ್ ಮಾರ ದೋ ಟುಕಡ. ಯಾವ ಹಾಡ್ಯಾನ ಲೋಮರ ಏಕ್ ಮಾರ ದೋ ಟುಕಡ. ಸಾಕಿನ ಸಿದ್ದಾಪುರ ಟಗರಿನ ಪ್ರೇಮಿ ನಮ್ಮ ರವಿಯನ್ನ ಹಿರೇಮಠ ಇವರು ಕೂಡ 101 ಕೊಟ್ಟಾರವರಿಗೆ ಮಾಡ್ತೀನಿ ನಮ್ಮ ಶರಣು.
ಹಿಂದೂ ಕೇಸರಿ ಅನ್ನೋದೈತಿ ಬ್ರ್ಯಾಂಡ, ಹಿಂದೂ ಕೇಸರಿ ಅನ್ನೋದೈತಿ ಬ್ರ್ಯಾಂಡ, ಅರಣ್ಯ ಹೋರಿ ಟ್ರೆಂಡ, ನಮ್ಮ ಹೋರಿ ನೋಡಿ ಉರ್ಕೋತಿಲೆ ಶಂಡ, ಬಗ್ಗಿಸಿ ಬಡಿತೇವಿ ಇನ್ನು ಮುಂದ. ಅಪ್ಪಟ ಹರಣ್ಯ ಹೋರಿ ಪ್ರೇಮಿ ಎಮ್ಮರ್ ಸಿಂಗರ ಸಾಕಿನ ಸಿದ್ದಾಪುರ. ಇವರು ಕೂಡ 201 ಕೊಟ್ಟಾರವರಿಗೆ ಚಿರಋಣಿಯಾದೇನ. ಗದುಗಿನ ಪುಟ್ಟರಾಜ ಗವಾಯಿಗಳ ಮೊದಲನೇ ತುಲಾಭಾರ ಮಾಡಿದವರು ಯಾರಂತೇಳಿ ಇದನ್ನ ವಜ್ಜಕತ್ರಿ. ಮುಂಜಾನೆ ಮಟ್ಟ ಟೈಮ್ ಕೊಡ್ರಿ ಹೇಳೋಣ. ಆ ಅಣ್ಣವ್ರ 101 ಕೊಟ್ಟಾರ. ಮತ್ತ ನಮ್ಮ ದೇವವಿ ತಳವಾರ ಅನ್ನೋರು ಕೂಡ ಅವರು ಸನ್ಮಾನ ಮಾಡಿ 101 ಆಯಾರ ಕೊಟ್ಟಾರ. ಅವ್ರಿಗೆ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳ. ಹೇಳೋಣ್ರೇನ ಪುಟ್ಟ ಎದ್ದಂದ ಮೊದಲು ತುಲಾಭಾರದ ಮಾಡ್ದವ್ರ ಯಾರ ಹೇಳ್ತೇವೆ ನೆಕ್ಸ್ಟ್ ಪಾಳಕ. ಅಣ್ಣ ಏನ್ ಕೇಳ್ಯಾನ, ಶ್ರೀಶೈಲ ಜಾತ್ರೆಯೊಳಗ ಹುಡುಕಿ ಹುಡುಕಿ ಸಾಕಾತ ನಿನಗ ಜಾನಪದ ಹೌದಲ್ಲ, ಅದನ್ನ ಹಾಡೋಣ. ಈಗ ಒಂದ್ ಮೊದಲೊಂದು ಮಹಾಭಾರತ ತೋಡಿ ಕೊಡ್ಬೇಕು ಅವ್ರಿಗೆ, ಆಮ್ಯಾಗ ಅದನ್ನ ಹಾಡೋಣಂತ. ನೆಕ್ಸ್ಟ್ ಪಾಳ್ಯದಾಗ ಆ ಹಾಡು ನಿನಗೋಸ್ಕರ ಹಾಡ್ತೇನೆ ಕೇಳುತ್ತೆ. ಊರಿಗೆ ಊಟ ಹಾಕಿಸಿ ಒಂಟಿಯೇನ ಪುರ್ಮಾಸಿ, ಸಜ್ಜನ ಮಾಡಿ ಪರದೇಸಿ. ಈ ಚಾಲಿಗೆ ನಮ್ಮ ಹಾಡ ನೋಡು ಮಾತೇಶ. ಅಲ್ಲೇ ಕತ್ತಿ ಕೂಡ ಲಗ್ನ ಮಾಡಿದ್ದ ಮಗಳದ ಯಾರ? ಸುಬಲ ರಾಜ ಗಾಂಧಾರಿ ದೇವಿದ. ಆ ಕತ್ತಿ ಸತ್ತ ಮ್ಯಾಗ ಆಕಿ ವಿಧವಿಯಾದ. ಆ ವಿಧವಿನ ಯಾರು ಕೂಡ ಲಗ್ನ ಮಾಡ್ಬೇಕಂತೇಳಿ ಚಿಂತೆಯೊಳಗಿದ್ದ ಸುಬಲ ರಾಜ. ಅವಾಗ ಭೀಷ್ಮಾಚಾರ್ಯ ಹೊಕ್ಕಾನಲ್ಲಿ ಧೃತರಾಷ್ಟ್ರ ಕನ್ಯೆ ಹುಡುಕಾಕಂತೇಳಿ ಅಲ್ಲಿ ಹೋಗಿ ಅವ್ನ್ ಗೊತ್ತಿರ್ತೈತಿ 101 ಮಕ್ಕಳ ವರ ಪಡೆದಾಳಕಿ ಶಿವನಿಂದ. ಆಕಿನೇನಾರ ನನ್ನ ಮಣಿತನಕ್ ತಂದ್ರ ಮಣಿ ತುಂಬ ಮಕ್ಕಳ ಕವಣ್ಣು ಅಂತ ಉದ್ದೇಶ ಇಟ್ಕೊಂಡ ಭೀಷ್ಮಾಚಾರ್ಯ ಹೋಗಿ ಹೆಣ್ಣು ಕೇಳಿ ಆಕಿನ ತಂದ ಧೃತರಾಷ್ಟ್ರಗೆ ಲಗ್ನ ಮಾಡಿದ. ಹೆಂಗ ಕೇಳು ಕುರುಡ ನನ್ನ ಮಗನ, ಮದವಿ ವಯಸ್ಸಕ್ಕ ಬಂದವನ, ಒಟ್ಟ ಮಾಡಬ್ಯಾಡ ಮಂಗ್ಯಾತನ.
ಕೇಳು ಕುರುಡ ನನ್ನ ಮಗನ. ಚಲೋ ಮಾಡ್ಕೊರ್ಲೆ ತುಗ್ಗಾಣಿ ಮುಖದವನ ಹಂಗ ಚಲೋ ಇಡೋಲೇನ ಹಾಡಾಕತ್ತಾನ ಅದ್ರಾಗ. ಚಲೋ ಮಾಡ್ಕೋದನ. ಕೇಳು ಕುರುಡ ನನ್ನ ಮಗನ, ಮದವಿ ವಯಸ್ಸಕ ಬಂದವನ. ಕೇಳು ಕುರುಡ ನನ್ನ ಮಗನ, ಮದವಿ ವಯಸ್ಸಕ ಬಂದವನ, ಮಾಡಬೇಡ ಗೆಳೆತನ. ಕೇಳು ಕುರುಡ ನನ್ನ ಮಗನ. ಗಾಂಧಾರ ದೇಶದ ಸುಬಲ ರಾಜನ ಮಗಳು ಗಾಂಧಾರಿಗೆ ಇಟ್ಟಾರು ಹಣ್ಣ. ಗಾಂಧಾರ ದೇಶದ ಸುಬಲ ರಾಜನ ಮಗಳು ಗಾಂಧಾರಿಗೆ ಇಟ್ಟಾರು ಹಣ್ಣ. ಇಟ್ಟಾರು ಹಣ್ಣ ಗಾಂಧಾರಿ ಒಕ್ಕಳ ಕುರುಡಣ್ಣ. ಇಟ್ಟಾರು ಹಣ್ಣ ಗಾಂಧಾರಿ ಒಕ್ಕಳ ಕುರುಡಣ್ಣ. ನೋಡ, ಆಗಿನ ಕಾಲ ಹೆಂಗಿತ್ತ? ಕುರುಡಿದ್ರು ಸಹಿತ ಅವನು ಮದುವೆ ಆದ್ಲಕ್ಕಿ ಗಾಂಧಾರಿ ದೇವಿ. ಈಗ ಕನ್ಯೆ ಕೇಳಾಕ್ ಹೋಗ, ಒಂದೀಟ್ ಮೂಗು ಸೊಟ್ಟಿದ್ರ ಕನ್ಯೆ ಕೊಡುದಿಲ್ಲ. ಮೂಗು ಸೊಟ್ಟಲ್ಲ, ಈಗ ಕನ್ಯೆ ಸಿಗೋದ ಕಷ್ಟ ಆಗೈತಿ ಬಿಡ. ಅದನ್ನ ತಗೊಂಡು ಏನ್ ಮಾಡುದ? ಏನ ಅಪರೂಪ, ನೀನು ದಾಟಿದಿ ಮಾತೇಶ, ಹೊಳಿ ದಾಟಿದಿ. ದಾಟಿ ಮತ್ ಹೊಳ್ಳಿ ನಿನ್ನೆಲ್ಲ ಮೊನ್ನೆ ಅಪ್ಪಾಜಿ ಆದಿ ಮತ್. ಇರ್ಲಿ ನೋಡ, ಆಕಿ ಎಂತ ಪತಿವ್ರತೆ ಅದಾಳ ಅಂದ್ರ, ಗಂಡ ನೋಡದಂತ ಜಗತ್ತ ನಾನು ನೋಡಬಾರ್ದಂತ ಹೇಳಿ ಮದ್ವಿಕ್ಕಿಂತ ಮೊದಲ ತನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡ್ಲ. ಆಕಿನೂ ಕುರುಡಿ ಆದ್ಲ, ಅವು ಕುರುಡಾದ. ಜೀವನ ಹೆಂಗ ಮಾಡ್ತಾರ ಮುಂದಿನ ಪಾಳೆ ಕೇಳುವಂತಿ. ಈಗ ಲಗ್ನ ಕೊಟ್ಟಾಗ ಕೊಟ್ಟಿ ಕೊಟ್ಟ ಮಾಡ್ಯಾರೋ ಲಗ್ನ ಹೆಂಗಿವರ ಜೀವನ. ಕೊಟ್ಟಾಗ ಕೊಟ್ಟಿ ಕೊಟ್ಟ ಮಾಡ್ಯಾರೋ ಲಗ್ನ ಹೆಂಗಿವರ ಜೀವನ. ಹೆಂಗಿವರ ಜೀವನ ಮುಂದಿನ ಪಾಳಕ ಹೇಳತೇನ. ಹೆಂಗಿವರ ಜೀವನ ಮುಂದಿನ ಪಾಳಕ ಹೇಳತೇನ. ಧಾರವಾಡ ಜಿಲ್ಲಾ ತಾಲೂಕಿನಾಗ ಕನಕಪುರ ವಾಯಿನ ಗುರುರಾಮಲಿಂಗನ ಶರಣ. ಧಾರವಾಡ ಜಿಲ್ಲಾ ತಾಲೂಕಿನಾಗ ಕನಕಪುರ ವಾಯಿನ ಗುರುರಾಮಲಿಂಗನ ಶರಣ.
ಧಾರವಾಡ ಜಿಲ್ಲಾ ಕರ್ನಾಟಕ ಕಂಡಪುರ ಪೂಜಾರ ರಾಮಲಿಂಗ ಶರಣ.
ರಾಮಲಿಂಗಗ ಶರಣ ಹಿಂಗ ಬರದೇವು ಕವನ. ರಾಮಲಿಂಗಗ ಶರಣ ಹಿಂಗ ಬರದೇವು ಕವನ.
ಕೊಟ್ಟ ನನ್ನ ಮಗನ ವರ್ಷ ಮಾಡರ ಮಂಗಾತನ, ವರ್ಷ ಮಾಡರ ಮಂಗಾತನ, ಏಳೋ ಕೊಟ್ಟ ಮಂಗ ಮಗನ.
ಹೌದೇ? ಆ.